ನೋಡಿ, ರಾಜ್ಮಾ ರೆಸಿಪಿ ತುಂಬ ಈಸಿಯಾಗಿ ನಾನು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ರುಬ್ಬೋಕೆ ನೋಡಿ, ಈರುಳ್ಳಿ, ಟೊಮೊಟೊ, ಶುಂಠಿ ಇದಿಷ್ಟು ಹಾಕ್ತಾಯಿದ್ದೀನಿ. ರಾಜ್ಮಾನ ರಾತ್ರಿ ನೆನೆಸ್ಬಿಟ್ಟು ಸ್ವಲ್ಪ ಉಪ್ಪಾಕಿ ಒಂದು 5-6 ವಿಸಿಲ್ ಹಾಕ್ಸ್ಕೊಳ್ಬೇಕು. ನೋಡಿ, ಮೆತ್ತಗೆ ಬೆಂದೋಗುತ್ತೆ. ಇವಾಗ ರುಬ್ಬೋಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಬಾಣಲಿ ಇಟ್ಬಿಟ್ಟು ಬೆಣ್ಣೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಜೀರಿಗೆ ಸ್ವಲ್ಪ, ಈರುಳ್ಳಿ ಇದು ಹಾಕಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಇವಾಗ ರುಬ್ಕೊಂಡಿರೋ ಮಸಾಲೆ ಎಲ್ಲ ಹಾಕ್ಬಿಡಿ. ಇದನ್ನು ಸ್ವಲ್ಪ 1-2-3 ನಿಮಿಷ ಫ್ರೈ ಆದಮೇಲೆ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಅದೇ ನೀರು ಹಾಕ್ಬಿಡಿ. ಮತ್ತು ರಾಜ್ಮಾನು ಹಾಕ್ಕೋಬೇಕು. ಇದಕ್ಕೆ ಬೆಂದಿರೋ ರಾಜ್ಮಾನು ಹಾಕಿ ಬೆಣ್ಣೆ ಮೇಲೆ ತೇಲುತ್ತೆ, ಆವಾಗವರೆಗೂ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ಈ ಮಿಕ್ಸಿ ಜಾರ್ಗೆಲ್ಲ ಮೆತ್ಕೊಂಡಿರುತ್ತಲ್ಲ, ನೀರು ಹಾಕಿ ಹಾಕ್ಕೊಂಬಿಟ್ಟು ಅರಿಶಿನ ಸ್ವಲ್ಪ ಹಾಕಿ ಕಲಿಸ್ಕೋಬೇಕು. ಇದಕ್ಕೆ ಜೀರಾ ಪೌಡ್ರ್ ಸ್ವಲ್ಪ ನೋಡಿ, ಇದು ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಕುದಿಯೋಕೆ ಇಟ್ಬಿಡಿ. ಚೆನ್ನಾಗಿ ಬೆಣ್ಣೆ ಮೇಲೆ ಬರೋವರೆಗೂ ಇಲ್ಲಿ ನೋಡಿ ತೇಲ್ಕೊಳ್ಳುತ್ತೆ. ಆಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಬ್ರೌನ್ ರೈಸಿಗೆ ಬಡಿಸ್ಕೋತಾ ಇದ್ದೀನಿ. ಈ ರೆಡ್ ಕಲರೇ ಬರಬೇಕು ಅಂತಿಲ್ಲ, ಯಾವ ಕಲರಾದರೂ ಬರಲಿ, ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಸರ್ವ್ ಮಾಡಿ ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬ್ರೌನ್ ರೈಸಿಗೆ ಮಾಡಿದ್ದೀನಿ, ನೀವು ಮಾಡ್ಕೊಂಡು ನೋಡಿ.